ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ನಾನು ಮಧ್ಯಾಹ್ನ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಮನೆ ಮಹಾಲಕ್ಷ್ಮಿನ ನಿಮಗೆ ಪರಿಚಯ ಮಾಡ್ತಾಯಿದ್ದೀನಿ. ಯಾರಪ್ಪ ನಮ್ಮ ಮನೆ ಮಹಾಲಕ್ಷ್ಮಿ ಅನ್ಕೊತೀರಾ? ಬನ್ನಿ ತೋರಿಸ್ತೀನಿ ಯಾರು ಅಂತ. ಆದರೆ ನನ್ನ ಒಂದು ಜೀವನದಲ್ಲಿ ನನಗೆ ಲೈಫಲ್ಲಿ ನಾನು ಏನು ಮಾಡಬೇಕು ಏನು ಮಾಡಬೇಕು ಅಂತ ನನಗೆ ಗೊತ್ತೇ ಇಲ್ಲದೇ ಇದ್ದಾಗ ನನಗೆ ಒಂದು ಕೈ ಹಿಡ್ದಿದ್ದಂಥ ಒಂದು ಮಹಾಲಕ್ಷ್ಮಿ ಅವ್ರನ್ನ ನಾನು ನಿಮ್ಮನ್ನ ಪರಿಚಯ ಮಾಡ್ಕೊಡ್ತೀನಿ. ಯಾರು ಅಂತಂದರೆ, ಅದು ಪ್ರತಿಯೊಬ್ಬರ ಮನೇಲಿ ಹೆಣ್ಮಕ್ಳ ಮನೇಲಿ ಒಂದೊಂದು ಮಹಾಲಕ್ಷ್ಮಿ ಇದ್ದೇ ಇರ್ತಾರೆ. ಅವರಿದ್ದರೆ ಯಾರಿಲ್ಲ ಅಂದರೂ ಯಾರು ಇಲ್ದೋದ್ರು ನಾವು ಜೀವನ ಮಾಡಲೇಬೋದು. ಅವರೊಬ್ಬರು ಸಾಕು, ನಮ್ಮ ಕೈ ಹಿಡಿದ್ರೆ ಸಾಕು, ಇನ್ಯಾರೂ ಬೇಡ ನಮಗೆ. ಅವರೊಬ್ಬರು ಕೈ ಹಿಡಿದ್ರೆ ಸಾಕು ನಮಗೆ, ಎಂತಂದು ಬೇಕಾದ್ರೂ ಎದುರಿಸ್ತೀವಿ ನಾವು ಹೆಣ್ಮಕ್ಳು. ಅದೊಂದು ವಿದ್ಯೆ ಕಲ್ತ್ಕೊಂಡ್ರೆ ಸಾಕು ನಾವು. ಅಪ್ಪ ಅಮ್ಮ ಯಾರೇ ಕೈ ಬಿಟ್ಟರು ನಾವು ಕಲ್ತ ವಿದ್ಯೆ ಕೈ ಬಿಡಲ್ಲ ಅಂತ ಅನ್ನೋದಕ್ಕೆ ನಾನೇ ಸಾಕ್ಷಿ ಆಲ್ಮೋಸ್ಟು. ಅದರಿಂದ ನಾನು ನನ್ನ ಜೀವನದ್ದು ಒಂದು ಆ ಲಕ್ಷ್ಮಿಯಿಂದ ನನ್ನ ಜೀವನನೇ ಬದಲಾಯಿಸ್ಕೊಂಡೆ. ತುಂಬ ತುಂಬಾ ಬದಲಾಯಿತು. ನಾನು ಏನೂ ಅಲ್ಲ ಅಂದ್ಕೊಂಡಿದ್ದವ್ರಿಗೆ ನಾನು ಎಷ್ಟೋ ಸ ಒಂದು ದಾರಿದೀಪ ಆಯಿತು ನನ್ನ ಲೈಫಿಗೆ. ಯಾರೂ ಇಲ್ಲ ಅನ್ನೋದಕ್ಕೆ ನಾನಿದ್ದೀನಿ ಅಂತ, ಯಾರೂ ಇಲ್ಲದವರು ನನ್ನ ಜೊತೆಗೆ ಅವ್ರು ಇದ್ದಾರೆ ಅಂತ ನಾನು ಕಲಿತು ವಿದ್ಯೆ, ಸರಿನಾ? ನಾನು ಕಲ್ತ ವಿದ್ಯೆ ನನ್ನ ಎಂದೂ ಕೈ ಬಿಡಲ್ಲ ಅನ್ನೋದಕ್ಕೆ ನಾನೇ ಎಕ್ಸಾಂಪಲು. ಯಾಕಂದರೆ ನನಗೆ ಆಲ್ಮೋಸ್ಟ್ ನಾನು ಇದು ಅಷ್ಟು ಓದಿಲ್ಲ. ಓದಿಲ್ಲದಕ್ಕೆ ನನಗೆ ಹೊರಗಡೆ ಹೋಗಿ ಕೆಲಸ ಮಾಡಿ ಜನರ ಫೇಸ್ ಮಾಡೋಕ್ಕೆ ನಂಗೆ ಅಷ್ಟು ಬರ್ತಿದ್ದಿಲ್ಲ. ಯಾಕಂದರೆ ಯಾರು ಯಾವ ಥರ ತಿಳ್ಕೊತಾರೋ ಏನು ತಿಳ್ಕೊತಾರೋ ಈ ಮೈಂಡ್ ಸೆಟ್ ಇತ್ತು. ಹೋಗ್ತಿದ್ದೆ ನಾನು ಆಲ್ಮೋಸ್ಟು. ನನಗೆ ಅಂಗಡಿಗಳಲ್ಲಾಗಿ ಹೋಗಿ ಅಲ್ಲಿ ನಾನು ಮಾತಾಡಿಕೊಂಡು ನಾನು ಏನೇ ಕೆಲ್ಸಕ್ಕೆ ಹೋದರೂ ಅಷ್ಟು ನನಗೆ ಗೊತ್ತಿದ್ದಿಲ್ಲ. ಮತ್ತು ಹೊರಗಡೆ ನನಗೆ ದುಡಿಯೋಕ್ಕೂ ನಾಲ್ಕು ಜನ ಮುಂದೆ ನಾನು ಏನು ಫೇಸ್ ಮಾಡೋಕ್ಕೂ ನನಗೆ ಬರ್ತಿದ್ದಿಲ್ಲ. ಆವಾಗ ನನಗೆ ಒಂದು ಏನೋ ಅಂತ ಅಂದ್ಬಿಟ್ಟು ನನ್ನ ಒಬ್ಬರು ಒಬ್ಬರು ಫ್ರೆಂಡ್ ನನಗೆ ಅದನ್ನು ನನಗೆ ದಾರಿ ದೀಪವಾಗಿ ತೋರಿಸ್ಕೊಟ್ರು. ನಿಜವಾಗ್ಲೂ ನಾನು ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ನಾನು ಸಾಲದು. ಅವರಿಂದ ನಾನಿವತ್ತು ಒಂದು ನಾನು ಎಷ್ಟು ದುಡಿದೆ ಅಂದರೆ, ನನಗೆ ಯಾರಿಲ್ಲ ಅಂದರೆ ನಂಗೆ ಅವರಿದ್ದಾರೆ, ನನ್ಗೆ ಅವರಿದ್ದಾರೆ ಸಾಕು ಅಂತ ಅನ್ನೋ ಒಂದು ನಮ್ಮ ಪ್ರತಿಯೊಂದು ಹೆಣ್ಮಕ್ಳಿಗೂ ಅಷ್ಟೇ. ಎಲ್ಲ ನಾವು ಹೆಣ್ಮಕ್ಳು ಏನಂತಂದರೆ ಯಾರ ಮೇಲೂ ಡಿಪೆಂಡ್ ಆಗಕ್ಕೆ ಹೋಗ್ಬಾರ್ದು. ಯಾಕಂದರೆ ಕೆಲವು ಹೆಣ್ಮಕ್ಳು ಒಬ್ಬರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಒಂದೊಂದು ವಿದ್ಯೆ ಕಲ್ತ್ಕೊಂಡ್ರೆ ಅದು ನಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ನಾನು ಅದರಲ್ಲಿ ಲಕ್ಷಾಂತರ ರೂಪಾಯಿ ದುಡಿದೆ. ಆ ಲಕ್ಷ್ಮಿ ನನ್ನ ಕೈ ಹಿಡಿದು ಲಕ್ಷಾಂತರ ರೂಪಾಯಿ ಅಂತ ವೆಯ್ಟ್ ಮಾಡಿಸಲ್ಲ. ಬನ್ನಿ ಯಾರು ಅಂತ ತೋರಿಸ್ತೀನಿ. ನನ್ನ ಮಹಾಲಕ್ಷ್ಮಿ ಅವರು. ಫ್ರೆಂಡ್ಸ್, ನಮ್ಮ ಮನೆಯ ಮಹಾಲಕ್ಷ್ಮಿ ಇವರೇನೆ ಆಯಿತಾ. ಇದೊಂದು ಲಕ್ಷ್ಮಿ ಮನೇಲಿದ್ದರೆ ಸಾಕು, ನಮ್ಮ ಹೆಣ್ಮಕ್ಳ ಜೀವನನೇ ಬದಲಾಗುತ್ತೆ. ನನ್ನ ಜೀವನ ಒಂದು ಬದಲಾಗಿದ್ದು ಅಂತಂದರೆ ಈ ಮಹಾಲಕ್ಷ್ಮಿಯಿಂದನೇ ನನ್ನ ಜೀವನ ಬದಲಾಗಿದ್ದು. ಆಲ್ಮೋಸ್ಟ್ ಇದು ನಂದು ಮೂರನೇ ಮಿಷಿನು. ಆಲ್ಮೋಸ್ಟ್ ಎಷ್ಟು ಹದಿಮೂರು ವರ್ಷಕ್ಕೆ ಹದಿಮೂರು ವರ್ಷಕ್ಕೆ ಇದು ನಂದು ಮೂರನೇ ಮಿಷಿನ್ನು. ಒಂದು ಈ ಇದು ಈಗ ಜ ಈಗ ತೊಗೊಂಡು ಬಂದಿದ್ದು ಮಿಷಿನ್, ಏಕೆಂದರೆ ಅದು ಸ್ವಲ್ಪ ಹಳೇದಾಗಿತ್ತು ಅಂತ ಸಿಕ್ಕಾಪಟ್ಟೆ ಯೂಸ್ ಮಾಡಿಬಿಟ್ಟಿದ್ದೆ. ಇನ್ನೊಂದು ಮಿಷಿನ್ ಅದು ಸಿಂಗರ್ ಅಂತ ಇತ್ತು. ಆ ಮಿಷಿನು ತುಂಬ ಲಕ್ಕಿ ಮಿಷಿನ್ ಅದು ನನಗೆ.
ಅದು ಎಷ್ಟು ಅದು ಮತ್ತು ಜಿಗ್ಜಾಗ್ ಮಿಷಿನ್ ಎರಡೂ ಇತ್ತು. ಆಲ್ಮೋಸ್ಟ್ ಈಗ ಅದನ್ನೆಲ್ಲ ಕೊಟ್ಬಿಟ್ಟು ನಾನು ಈಗ ಒಂದು ಇಟ್ಕೊಂಡಿದ್ದೀನಿ. ಇದೊಂದು ಬ್ಲೌಸ್ ಇದ್ದರೆ ಸಾಕು, ಹೆಣ್ಮಕ್ಳ ಜೀವನನೇ ಬದಲಾಗುತ್ತೆ. ಇದೊಂದು ವಿದ್ಯೆ ಕಲ್ತ್ಕೊಂಡ್ರೆ ಸಾಕು. ದಿನ ಕೂತ್ಕೊಂಡು ಎರಡು ಮೂರು ಬ್ಲೌಸ್ ಹೊಲಿಬೋದು ನಾವು. ಒಂದು ಎರಡು ಪಕ್ಕ ನಾನಂತೂ ಮಿಷಿನ್ ಮೇಲೆ ಕೂತ್ಕೊಂಡ್ರೆ ಮೂರು ಬ್ಲೌಸಾರು ಹೊಲ್ದೇ ಹೊಲಿತೀನಿ. ಆಮೇಲೆ ಹಾಗೆ ಇನ್ನೊಂದು ಏನಂತಂದರೆ,
ನನ್ನ ಮುದ್ದು ಇವರು, ನನ್ನ ಮನೆ ಲಕ್ಷ್ಮಿ ಇವರು ಮಾತ್ರ ಹೇಳಬೇಕು ಅಂದರೆ ನನ್ನ ಕಷ್ಟ ಕಾಲದಲ್ಲಿ ಕೈ ಹಿಡ್ದಂಥ ದೇವರು ಇವರು.
ತೋರಿಸ್ತಾ ಇಲ್ಲ ಫ್ರೆಂಡ್ಸ್, ನಾವು ಹೆಣ್ಮಕ್ಳು ಫ್ರೆಂಡ್ಸ್ ನಾವು ಹೆಣ್ಮಕ್ಳು ಇದೊಂದು ವಿದ್ಯೆ ಕಲ್ತ್ಕೊಂಡ್ರೆ ಸಾಕು ಮಾತ್ರ. ದಿನ ಎರಡು ಬ್ಲೌಸು ಮೂರು ಬ್ಲೌಸ್ ಹೊಲಿದ್ರು ನಮ್ಮ ಜೀವನ ನಡೆದೇ ನಡೆಯುತ್ತೆ. ನಾನು ಅನ್ಬಂದು ಮಿನಿಮಮ್ ಕೂತ್ರೆ ನಾನು ಮೂರು ನಾಲ್ಕು ಬ್ಲೌಸ್ ಹೊಲಿತೀನಿ. ನಾ ಒಂದು ಹತ್ತು ಸಾರಿ ಕುಚ್ಚ ಜಿಗ್ಜಾಕ್ ಹಾಕಿ ಫಾಲು ಎಮ್ಮಿಂಗ್ ಹಾಕಿ ಹತ್ತು ಸಾರಿ ಅಂತೂ ಹತ್ತು ಹದಿನೈದು ಸ್ಯಾರಿ ಫಾಲು ಜಿಗ್ಜಾಕ್ ಹಾಕ್ತೀನಿ. ಮತ್ತು ಹಾಗೆ ಫಾಲು ಜಿಗ್ಜಾಕ್ ಹಾಕಿ ಒಂದು ಹತ್ತು ಇಪ್ಪತ್ತು ಸ್ಯಾರಿ ಆದರೂ ದಿನಕ್ಕೆ ಮಾಡ್ತೀನಿ ನಾನು. ಮತ್ತು ಮಿನಿಮಮ್ ನಾಲ್ಕು ಬ್ಲೌಸ್ ಹೊಲಿತೀನಿ ನಾನು. ಕೂತ್ಕೊಂಡು ಕಟಿಂಗ್ ಮಾಡಿ ಇಟ್ಕೊಂಡ್ರೆ ನಾಲ್ಕು ಬ್ಲೌಸ್ ಮಿನಿಮಮ್ ನಾಲ್ಕು ಬ್ಲೌಸ್ ಹೊಲಿತೀನಿ. ಮತ್ತು ಹಾಗೆ ಒಂದು ಹತ್ತು ಇಪ್ಪತ್ತು ಸ್ಯಾರಿ ಆದರೂ ಎಲ್ಲನೂ ಫಾಲ್ನೆಲ್ಲ ಒಗೆದು ನೀಟಾಗಿ ಎಲ್ಲ ಐರನ್ ಮಾಡಿ ಇಟ್ಕೊಂಡು, ಐರನ್ ಮಾಡಿಕೊಂಡು ಜಿಗ್ಜಾಗ್ ಮಾಡಿಕೊಂಡು ಹೆಮ್ಮಿಂಗ್ ಹಾಕ್ಕೊಂಡು ಎಲ್ಲ ಪ್ರ ಕೈ ಹೆಮ್ಮಿಂಗಲ್ಲೇ ಹಾಕೋದು ಹೊರತು ಮಿಷಿನಲ್ಲಿ ಹೆಮ್ಮಿಂಗ್ ಹಾಕಲ್ಲ, ಅದು ಚೆನ್ನಾಗಿ ಬರಲ್ಲ. ಕೈಲೇ ಹೆಮ್ಮಿಂಗ್ ಹಾಕಿದ್ರೇ ನಾವು ಅದೊಂದು ಪರ್ಫೆಕ್ಟು ಅಂತ ಅನ್ಸ್ಕೊಳ್ಳೋದು. ನಮಗೆ ಬೇಕಾದಾಗ ಅದು ಬೇಡ ಅಂತಾಗ ಫಾ ಫಾಲ್ ಏನಾದರೂ ಹಳೇದಾಯಿತು ಎಲ್ಲ ಜಿಗ್ಜಾಗ್ ಆಗಿದೆ ಅಂದ್ರೆ ಅದನ್ನು ರಿಟರ್ನ್ ಅದನ್ನು ತೆಗೆದು ಬೇರೆ ಹಾಕೋಬೋದಲ್ಲ. ಹಾಗೆ ಸೀರೆ ಹೊಲಿಗೆ ಹಾಕಿದರೆ ಬೇಗ ಚಿಕ್ಕ ಚಿಕ್ಕಿ ಬೀಳುತ್ತೆ ಅಲ್ಲೆಲ್ಲ. ಹಾಗಾಗಿ ಅಷ್ಟು ಬ್ಲೌಸ್ ಅಷ್ಟು ದಿನ ಕುತ್ಕೊಂಡ್ರು ನಾನು ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಫಸ್ಟು ಕಲಿಕೆ ಅಂತ ಹೋಗಿದ್ದೆ. ಬ್ಲೌಸ್ ಎಮ್ಮಿಂಗ್ ಹಾಕ್ಲಿಕ್ಕೆ ಫಸ್ಟ್ ಹೋಗಿದ್ದು ನಾನು. ತುಂಬಾ ಕಷ್ಟ ಆಯಿತು ಸ್ಟಾರ್ಟಿಂಗ್, ಸ್ವಲ್ಪ ಕಷ್ಟ ಆಯಿತು ನನಗೆ ಇದು ಕಲಿಬೇಕಾದ್ರೆ. ನಾನು ಆಲ್ಮೋಸ್ಟ್ ಇದನ್ನು ಕಲ್ತಿದ್ದು ಮೂರೇ ತಿಂಗಳು ಕಲ್ತ್ಕೊಂಡಿದ್ದಷ್ಟೇ ನಾನು. Almost first starting M hemming ಹಾಕಕ್ಕೆ ಹೋದೆ. ಆವಾಗ ಫೈವ್ ರುಪೀಸ್ ಕೊಡ್ತಾಯಿದ್ರು, ಒಂದು ಬ್ಲೌಸ್ಗೆ ಫೈವ್ ರುಪೀಸ್ ಕೊಡ್ತಾಯಿದ್ರು. ದಿನ ಒಂದು ಐದು ಆರು ಬ್ಲೌಸ್ ಹೆಮ್ಮಿಂಗ್ ಹಾಕ್ತಾಯಿದ್ದೆ. ಆಮೇಲೆ ಆಮೇಲೆ ಹೋಯ್ತಾ ಹೋಯ್ತಾ ಸ್ಯಾರಿ ಫಾಲು ಜಿಗ್ಜಾಗ್ ಹಾಕ್ಲಿಕ್ಕೆ ಕಲಿತೆ. ಆಲ್ಮೋಸ್ಟ್ ಸೈಡ್ ಹೊಲಿಗೆ ಹಾಕೊಂಡು ನನ್ಗೆ ಹೊಲಿಗೆ ಹಾಕಕ್ಕೆ ಬರ್ತಿದ್ದಿಲ್ಲ, ಅವಾಗ ಬರೀ ಎಮ್ಮಿಂಗ್ ಹಾಕಕ್ಕೆ ಹೋಗ್ತಾಯಿದ್ದೆ. ಅವಾಗ ನಮಗೆ ಅದಕ್ಕೆ ಐದು ರೂಪಾಯಿ ಕೊಡ್ತಾಯಿದ್ರು. ನಾನು ಕಲಿಯೋಕೆ ಹೋಗೋ ಟೈಮಲ್ಲಿ ಬ್ಲೌಸ್ ಫಸ್ಟ್ ಸ್ಟಾರ್ಟಿಂಗ್ ಕಲ್ತಿದ್ದೆ ನಾನು ಕಾಚ ಗುಂಡಿ ಹಾಕಿ ಮತ್ತು ಇನ್ನು ಹೆಮ್ಮಿಂಗ್ ಹಾಕ್ಕೊಂಡು ಮತ್ತು ಇದಿಷ್ಟು ಸ್ಟಾರ್ಟಿಂಗ್ ಕಲ್ತ್ಕೊಂಡೆ. ಆಮೇಲೆ ಆಮೇಲೆ ಸ್ವಲ್ಪ ಮಿಷಿನ್ ಮನೆಗೆ ತಂದ್ಕೊಂಡೆ. ಆಲ್ಮೋಸ್ಟ್ ನಾನು ಕಲಿಕೆಗೆ ಹೋಗೋಕ್ಕೆ ಒಂದು ಹದಿನೈದು ದಿನಕ್ಕೆ ನನಗೆ ಮಿಷಿನ್ ತಂದ್ಕೊಟ್ರು. ನಮ್ಮದೊಂದು ಫ್ರೆಂಡ್ ಇದ್ದಾರೆ, ಅವ್ರು ತಂದ್ಕೊಟ್ಟಿದ್ದು ನನಗೆ. ಅವರು ನನಗೆ ತಂದುಕೊಟ್ರು. ಅದಾದ ತಕ್ಷ ಅದಾದಮೇಲೆ ನಾನು ಅವ್ರು ಅಂದರೆ ಮಿಷಿನ್ ಬಗ್ಗೆ ನನಗೆ ಎ ಬಿ ಸಿ ಡಿ ಗೊತ್ತಿತ್ತಿಲ್ಲ, ಹಾಗಾಗಿ ಅವರಿಂದನೇ ನಾನು ಒಂದು ಮಿಷಿನ್ ಕಲ್ತಿದ್ದು ನಾನು. ಹಾಗಾಗಿ ಆಮೇಲೆ ಅಲ್ಲಿಂದ ನಾನು ಟೈಲರಿಂಗ್ ಮಾಡಿಕೊಂಡು ಮತ್ತು ಸ್ಟಿಚ್ ಅಲ್ಲಿ ಎಮ್ಮಿಂಗ್ ಕೆಲಸ ಮಾಡುವೆ. ಅಲ್ಲಿ ಕ ಮಾಡ್ತಾಯಿದ್ರಲ್ಲ ಅವ್ರನ್ನ ನೋಡ್ಕೊಂಬಂದು ನಾನು ಫಸ್ಟ್ ಸ್ಟಾರ್ಟಿಂಗ್ ಎಲ್ಲೇ ಕಲಿಯೋಕೆ ಹೋದ್ರು ಮಿಷಿನ್ ಕೊಡಲ್ಲ, ಫಸ್ಟ್ ಕಾಚಾ ಗುಂಡಿ ಹಾಕ್ಲಿಕ್ಕೆ ಕೊಡ್ತಾರೆ, ಎಮ್ಮಿಂಗ್ ಹಾಕಕ್ಕೆ ಕೊಡ್ತಾರೆ. ಆಲ್ಮೋಸ್ಟ್ ನಾನೇನು ಮಾಡ್ತಿದ್ದೆ, ಅಲ್ಲಿ ಯಾರು ಹೊಲಿತಾರೆ ಅದನ್ನು ನೋಡ್ಕೊಬಂದು ನಾನು ಮನೇಲಿ ಹೊಲಿಯೋಕೆ ಟ್ರೈ ಮಾಡ್ತಾಯಿದ್ದೆ. ಮನೇಲಿ ಹೊಲ್ಕೊಂಡು ಒಂದೊಂದೇ ಒಂದೊಂದೇ ಕಲ್ತ್ಕೊಂಡೆ. ಮತ್ತೆ ಏನಾಯಿತು ಅಂತಂದರೆ
ಅದನ್ನು ಕಲಿತು ನಾನು ಸಾಧ್ಯ ಆದಷ್ಟು ಬ್ಲೌಸ್ಗೆ ಹೋಗ್ಬಿಟ್ಟೆ ನಾನು ಸಡನ್ನಾಗಿ. ಕಾಚಾ ಗುಂಡಿ ಹಾಕಿ ಸಡನ್ನಾಗಿ ಹೊಲ್ದು ಬ್ಲೌಸ್ ಹೊಲ್ದೆ, ಮತ್ತು ಆಮೇಲೆ ಡ್ರೆಸ್ ಹೊಲ್ದೆ. ಆಗಾಗ ಆಮೇಲೆ ಮಾಡ್ತಾ ಮಾಡ್ತಾ ಕಂಟು ಒಂದು ಏಳೆಂಟು ತಿಂಗಳು ಅಷ್ಟೇ ನಾನು ಕಲ್ತಿಕ್ಕೆ ಮತ್ತೆ ಓನಾಗಿ ನಾನೇ ಬ್ಲೌಸ್ ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನೇ ಹೊಲಿತಿದ್ದೆ ಡೈಲಿ. ಇಲ್ಲ ಅಂದರೂ ನಾಲ್ಕು ಐದು ಮಿನಿಮಮ್ಮು. ಬೆಳಿಗ್ಗೆ ನಾನು ಒಂಬತ್ತು ಗಂಟೆಗೆ ಮಿಷಿನ್ ಮೇಲೆ ಕೂತ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಮಿಷಿನ್ ಮೇಲೆ ಏಳ್ತಾಯಿದ್ದೆ. ಅಷ್ಟು ಒಂದು ರಿಸ್ಕ್ ತಗೊಂಡು ನಾನು ಕೆಲಸ ಮಾಡಿ ನನ್ನ ಜೀವನ ನಾನು ಕಟ್ಟಿದೆ. ಏಕೆಂದರೆ ನನ್ನ ಕಷ್ಟ ಕಾಲದಲ್ಲಿ ಕೈಲಿ ಇಟ್ಟಿದ್ದೆ ನನ್ನ ಈ ಮಿಷಿನ್ ಮಹಾಲಕ್ಷ್ಮಿ. ನಿಜ ನಮ್ಮ ಪ್ರತಿಯೊಂದು ಹೆಣ್ಮಕ್ಳು ಹೇಳ್ತೀನಿ ಕೇಳ್ಕೊಳ್ಳಿ, ನಾವು ಒಂದು ಟೈಲರಿಂಗ್ ಕಲ್ತ್ಕೊಂಡ್ರೆ ಮಾತ್ರ ನಮ್ಗೆ ತುಂಬಾ ಅಂದರೆ ತುಂಬಾ ಐತೆ. ಆಲ್ಮೋಸ್ಟ್ ನಮಗೆ ಬೇರೆಯವ್ರದ್ದು ಹೊಲಿಯೋಕ್ಕಾಗ್ದೋದ್ರು ನಮ್ಮನ್ನು ನಾವು ಹೊಲ್ಕೋಬೋದು. ದಿನ ಒಂದು ಬ್ಲೌಸ್, ಇವಾಗ ಹಳ್ಳೀಲಿ ಅಂತಂದರೆ ಒಂದು ಬ್ಲೌಸ್ ಹೊಲಿದ್ರೆ, ಪ್ಲೈನ್ ಬ್ಲೌಸ್ ಹೊಲಿದ್ರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ತಗೋತಾರೆ. ಸಿಟಿಲಿ ಇವಾಗ ಒಂದು ಪ್ಲೈನ್ ಬ್ಲೌಸ್ ಹೊಲಿದ್ರೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಈ ಥರ ಇದೆ. ಆಲ್ಮೋಸ್ಟ್ ನಾನು ಹೊಲಿಯೋ ಟೈಮಲ್ಲಿ ಲೈನಿಂಗ್ ಬ್ಲೌಸು ನಲ್ವತ್ತು ರೂಪಾಯಿ ಇತ್ತು, ಲೈನಿಂಗ್ ಬ್ಲೌಸು ನೂರೈವತ್ತು. ಇಷ್ಟೇ ನಾನು ತಗೋತಾ ಇದ್ದಿದ್ದು, ಜಾಸ್ತಿ ತಗೋ ಯಾಕಂದರೆ ನಂಗೆ ಆಲ್ಮೋಸ್ಟ್ ಕಸ್ಟಮರ್ಗಳು ಬೇಕಾಗಿತ್ತು. ಹಾಗಾಗಿ ನಾನು ಅಷ್ಟೇ ಲೆವೆಲಲ್ಲಿ ಇದು ಮಾಡ್ಕೊತಾ ಇದ್ದೆ. ಮತ್ತೆ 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 ಹೋಯ್ತಾ ಹೋಯ್ ಒಂದು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ನೂರು ರೂಪಾಯಿ ಜಾಸ್ತಿ ಮಾಡ್ಕೋತಿದ್ದೆ. ನನಗೆ ಅದ್ರಲ್ಲಿ ಲಾಭ ಏನು ಸಿಗ್ತಿತ್ತು ಅಂದರೆ, ನಾನು ಆಲ್ಮೋಸ್ಟ್ ಸ ದಾರ ದಾರ ಮತ್ತು ಇಷ್ಟು ನಾನು ಹೊಲಿಗೆ ಚಾರ್ಜು ಇಷ್ಟು ಬಿಟ್ಟು ಎಷ್ಟು ಲೈನಿಂಗು ಇದೆಲ್ಲ ಸೇರ್ಕೊಂಡು ಅದಾದಮೇಲೆ ಅಷ್ಟೇ ಒಂದು ಸ್ವಲ್ಪ ಲಾಭ ಇಡ್ತಾಯಿದ್ದೆ ಅಷ್ಟೇ ಹೊರತು, ಯಾಕಂದರೆ ನಾನು ಸ್ಟ್ರೈನ್ ತೊಗೊತಾ ಇದ್ನಲ್ಲ ಅಂತ. ದಿನ ಕೂತಲ್ಲ ಅಂತ ನಾನು ಮೂರು ನಾಲ್ಕು ಮಿನಿಮಮ್ ನಾಲ್ಕು ಬ್ಲೌಸ್ ಆದರೂ ಐದು ಬ್ಲೌಸ್ ಆದರೂ ಹೊಲಿತೇವೆ. ಅಂದರೆ ಕಟಿಂಗ್ ಮಾಡಿ ಇಟ್ಕೊಂಡಿದ್ರೆ ಒಂದು ಬ್ಲೌಸ್ ಹೊಲಿಯೋಕ್ಕೆ ಹಾಫ್ ಆನ್ ಅವರ್ ಸಾಕು, ಲೈನಿಂಗ್ ಪ್ಲೈನ್ ಬ್ಲೌಸ್ ಹೊಲಿಯೋಕ್ಕೆ ಹಾಫ್ ಆನ್ ಅವರ್ ಸಾಕು, ಲೈನಿಂಗ್ ಬ್ಲೌಸ್ ಹೊಲಿಯೋಕ್ಕೆ ಅದ್ರ ಮೇಲೆ ಎಷ್ಟು, ಯಾಕಂದರೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡೆಲ್ಲ ಹೊಲಿಲಿಕ್ಕೆ ಒಂದು ಒನ್ ಅವರ್ ಒಳಗೆ ಒಂದು ಬ್ಲೌಸ್ ಫಿನಿಶಿಂಗ್ ಆಗುತ್ತೆ. ಎಕ್ಸ್ಪ್ರೆಷನ್ ಇರೋರ್ಗಂತೂ ಆಲ್ಮೋಸ್ಟ್ ಅದು ಹಾಫ್ ಆನ್ ಅವರ್ ಕೆಲಸ. ಕಟಿಂಗ್ ಎಲ್ಲ ಇಟ್ಕೊಂಡಿದ್ರೆ ಒಂದು ಹಾಫ್ ಆನ್ ಅವರ್ ಕೆಲಸ. ಆಲ್ಮೋಸ್ಟ್ ನಾನು ಇದು ಮೋಟ್ರ್ ಹಾಕಿಸ್ಕೊಂಡಿದ್ದೆ, ಇವಾಗ ಮೋಟ್ರ್ ಹಾಕಿಸ್ಕೊಂಡು ಆಲ್ಮೋಸ್ಟ್ ನಾನು ಮಿಷಿನ್ ಮೇಲೆ ಕೂರ್ತ ಸ್ವಲ್ಪ ಹುಷಾರಿಲ್ಲದ ಕಾರಣ ನಾನು ಮಿಷಿನ್ ಮೇಲೆ ಕೂರ್ತಾ ಇಲ್ಲ ಇವಾಗ. ಇಲ್ಲ ಅಂತಂದರೆ ನಾನು ಕೂತ ಬ್ಲೌಸ್ಗಳನ್ನ ಬ್ಲೌಸ್ಗಳು ಸ್ಯಾರಿ ಮತ್ತೆಲ್ಲ ಹೊಲಿತಾ ಇದ್ದೆ. ಇವಾಗ ಸ್ವಲ್ಪ ಆರೋಗ್ಯ ಸಮಸ್ಯೆಯಿಂದ ನಾನು ಮಿಷಿನ್ ಹೊಲಿತಿದ್ದಿಲ್ಲ. ಆದರೆ ನನ್ನ ಜೊತೆಗೆ ನನ್ನ ಕೈ ಹಾಕಿ ನಡೆದಿದ್ದೆ ನನ್ನ ಮಹಾಲಕ್ಷ್ಮಿ ಮಾತ್ರ. ಇದು ಎಂದಿಗೂ ನನಗೆ ನಂಗೆ ಸಾಯೋವರೆಗೂ ನನ್ಗೆ ಅನ್ನ ಹಾಕೋದು ಇದು ನನಗೆ ಯಾರೇ ಕೈ ಬಿಟ್ರು, ನಾವು ನಮ್ದವ್ರು ನಮ್ಮ ಕೈ ಬಿಟ್ರು ನಾವು ಕಲ್ತ ವಿದ್ಯೆ ಕೈ ಬಿಡಲ್ಲ, ಆಯಿತಾ. ಹಾಗಾಗಿ ನನ್ನ ಲಕ್ಷ್ಮಿ ನನ್ನ ಕೈ ಬಿಟ್ಟಿಲ್ಲ. ಏಕೆಂದರೆ ನನ್ನ ಕಷ್ಟ ಕಾಲದಲ್ಲೇ ಆಗಲಿ ಆಗಲಿ ನನ್ನ ಜೊತೆಗೆ ನಿಂತಿದ್ದೆ ನನ್ನ ಮಹಾಲಕ್ಷ್ಮಿ. ಅದು ನಾನು ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಅವತ್ತಿನ ಪರಿ ಈ ನಾವು ಹೇಳ್ತಾ ಇಲ್ವಾ, ಹೊರಗಡೆ ಹೋಗಿ ನಾವು ಜನನ ಫೇಸ್ ಮಾಡೋಕ್ಕಾಗಲ್ಲ. ಓಕೆ, ನಾವು ಒಂದು ಗೂಡೊಳಗೆ ಬೆಳೆದಿರ್ತೀವಿ, ಮತ್ತು ಜನಸಂಖ್ಯೆ ಅದು ಇದೆಲ್ಲ ಮಿಕ್ಸೆಡಾಗಿ ನಾವು ಹೋಗಿ ನಮಗಲ್ಲಿ ಬೆರೆಯೋಕ್ಕಾಗಲ್ಲ ಜನರ ಜೊತೆ. ಅವಾಗ ಅವರು ಒಂದೊಂದು ಚುಚ್ಚು ಮಾತುಗಳು ಬೇಡ ಅಂತ ನೋಡಿ, ನಾವು ಬೇರೆಯವ್ರ ಕೈ ಕೆಳಗಿದ್ದರೆ ನೂರು ಥರ ನೂರು ಮಾತಾಡ್ತಾರೆ, ನಮ್ಮದೇ ಓನ್ ಆಗಿದ್ರೆ ಯಾರೂ ಮಾತಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ನಾವು ದಿನ ಕುತ್ಕೊಂಡು ಒಂದು ಬ್ಲೌಸ್ ಹೊಲ್ದು ಇನ್ನೂರೈವತ್ತು ರೂಪಾಯಿ ಬೇಡ, ಅಟ್ಲೀಸ್ಟ್ ಇನ್ನೂರು ರೂಪಾಯಿ ಒಂದು ಕುತ್ಕೊಂಡು ಒಂದು ಬ್ಲೌಸ್ ಹೊಲಿದ್ರೆ ಸಾಕು, ನಮ್ಮ ಜೀವನ ನಡೆಯುತ್ತೆ. ಐವತ್ತು ರೂಪಾಯಿ ಮನೆ ಖರ್ಚಿಗಾಗುತ್ತೆ, ಇನ್ನು ಐವತ್ತು ರೂಪಾಯಿ ನಮಗೆ ಬೇರೆ ಏನಾರು ಖರ್ಚು ಮಾಡ್ಕೊಂಡು ಐವತ್ತು ರೂಪಾಯಿ ಬೇಡ, ನೂರೈವತ್ತು ರೂಪಾಯಿನೇ ಖರ್ಚು ಮಾಡಿ ಐವತ್ತು ರೂಪಾಯಿ ನಾವು ಎತ್ತು ಸೇವ್ ಮಾಡಿ ಇಟ್ಕೊಂಡ್ರು ಭರ್ಜರಿ ದುಡ್ಡು ನಾವು ನೋಡ್ಬೋದು ತಿಂಗಳಲ್ಲಿ. ಯಾರ ಹತ್ರ ಕೈ ಒಡ್ಡುವಂಥ ಅವಶ್ಯಕತೆ ಇಲ್ಲ ಇರಲ್ಲ. ಯಾಕಂದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳಿಗೆ ಮಾತ್ರ ಇದು ದೇವರು ಅಂತಲೇ ಹೇಳ್ಬೋದು. ಲಕ್ಷಾಂತರ ಜನಗಳು ಇದರಲ್ಲಿ ಜೀವನ ಕಟ್ಕೊಂಡಿದ್ದುಂಟು, ಮನೆ ಕಟ್ಟಿದ್ದಾರೆ, ಪ್ರತಿಯೊಂದು ಕಟ್ಟಿದ್ದಾರೆ. ಮತ್ತು ಅಟ್ಲೀಸ್ಟು ನಾವು ಬೇರೆ ಬ್ಲೌಸ್ ಹೊಲಿಯೋಕ್ಕಾಗಲ್ಲ ಅಂದರೂ ನಮ್ಮ ಬ್ಲೌಸಾದ್ರು ನಾವು ಹೊಲ್ಕೋಬೋದು. ಯಾಕೆ ಅಂದರೆ ಹೊರಗಡೆ ಹೋಗಿ ಇನ್ನೂರೈವತ್ತು ಮುನ್ನೂರೈವತ್ತು ರೂಪಾಯಿ ಬ್ಲೌಸ್ ಕೊಟ್ಟು ಹೊಲಿಯೋ ಬದಲು ನಮ್ಗೆ ಹೇಗೆ ಅನುಕೂಲ ಆಗುತ್ತೆ ಅದು ಕಲ್ತ್ಕೊಂಡ್ರೆ ನಮ್ಮ ಕ ಒಂದ್ಸರಿ ಕಲಿತ್ರೆ ನಾವು ಹೇಗೆ ಬೇಕಾದರೂ ಹೆಂಗೆ ಬ್ಲೌಸ್ ಯಾವ ರೂಟಲ್ಲಿ ಬೇಕಾದ್ರೂ ನಾವು ತೊಗೋಬೋದು ಬ್ಲೌಸ್ನ. ಅದು ನನ್ನ ಅನುಭವ. ಯಾಕಂದ್ರೆ ಆಲ್ಮೋಸ್ಟ್ ನಾನು ನನ್ನ ಮಗಳದ್ದಾಗಲಿ ನಂದಾಗಲಿ ನಮ್ಮ ಅಮ್ಮಂದಾಗಲಿ ನಾನು ಹೊರಗಡೆ ಕೊಡಲ್ಲ, ಆಲ್ಮೋಸ್ಟ್ ನಾನೇ ಹೊಲ್ಕೋತೀನಿ. ಹಬ್ಬ ಹುಣ್ಣಿಮೆನಲ್ಲಿ ಲೈನಿಂಗ್ ತೊಗೊಂಬಂದು ನಾನೇ ಹೊಲ್ಕೋತೀನಿ. ಯಾಕಂದರೆ ನಾನು ಆಲ್ಮೋಸ್ಟ್ ಮಿಷಿನ್ ಮೇಲೆ ಕೂರೋಕ್ಕಾಗ್ತಾಯಿಲ್ಲ. ಸ್ವಲ್ಪ ಆರೋಗ್ಯ ಸಮಸ್ಯೆ ನನಗೊಂದು ಒಂದು ವರ್ಷದಿಂದ ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ. ಹಾಗಾಗಿ ನಾನು ಸ್ವಲ್ಪ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗೋದ್ರಿಂದ ನಾನು ಮಿಷಿನ್ ಮೇಲೆ ಕೂರ್ತಾಯಿಲ್ಲ. ಆದರೆ ನನ್ನ ಆದರೂ ನನ್ನ ಮಿಷಿನ್ಗೆ ದಿ ವಾರದಲ್ಲಿ ಎರಡು ದಿನ ಆದರೂ ಮಿಷಿನ್ಗೆ ಏನಾರು ಒಂದು ಕೆಲಸ ಕೊಡಲೇಬೇಕಿಲ್ಲ ಅಂದರೆ ಸಮಾಧಾನ ಆಗಲ್ಲ ನನಗೆ. ಇದೊಂದು ಲಕ್ಷ್ಮಿ ಮನೇಲಿದ್ದರೆ ನಮ್ಮ ಜೀವನ ಸ್ಟಾರೇ ಚೇಂಜ್ ಆಗುತ್ತೆ. ಅದು ನನ್ನ ಅನುಭವ. ನಿಮಗೂ ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.